ಅಪ್ಪ, ಮನೆ ಕ್ಲೀನಿಂಗ್ ಎಲ್ಲ ಆಯ್ತು ರೀ. ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂದ್ರೆ ಒಂದು ತಿಂಗಳಿಂದಾನೇ ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಬೇಕು. ಟೈಮ್ ಸಿಕ್ಕಿದಾಗ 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 ಸ್ವಲ್ಪ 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 ಕ್ಲೀನ್ ಮಾಡ್ಕೋಬೇಕು. ಕರೆಕ್ಟಾಗಿ ನಾನು ಮನೆ ಕ್ಲೀನ್ ಮಾಡೋಕೆ 15 ದಿನ ಆಯ್ತು ನೋಡ್ರಿ. 15 ದಿನಕ್ಕೆ ಮುಗಿಸಿದ್ದೀನಿ. ಸೊಸೆ ಇದ್ರೆ ಸ್ವಲ್ಪ ಹೆಲ್ಪ್ ಮಾಡೋಳು. ಅವಳು ಬಾಣತಿನ, ಈಗ ಅವಳು ಏನೂ ಮಾಡಂಗಿಲ್ವಾ, ಅವ್ರ ಮನೇಲಿ ಇದ್ದಾಳ, ಏನು ಮಾಡೋದು? ನಾನೇ ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಕ್ಲಿಯರ್ ಮಾಡಿದ್ದೀನಪ್ಪ. ಆದಷ್ಟು ಸ್ವಲ್ಪ ಕ್ಲೀನಿಂಗ್ ಆಗಿದೆ ಮನೆ.
ಅಕ್ಕಾರ ಬರ್ತಾರೆ, ಚಿಕನ್ ತಂಬತ್ತೀನಿ ಮಾಡು.
ಹಾ, ಚಿಕನ್ನ? ಮನೆ ಕ್ಲೀನ್ ಮಾಡೋದೇ ಸಾಕು ಸಾಕಾಗೋಗೈತೆ ನನಗೆ. ಹಾ, ಚಿಕನ್ ಮಟನ್ ಮಾಡ್ಬಿಟ್ಟು ಮಧ್ಯೆ ಮನೆಯೆಲ್ಲ ಹೊಲ್ಸ್ ಮಾಡ್ಕೊಂಡ್ ಕುತ್ಕೊಳ್ಳೋಣ ನಾನು. ಏನೋ ಚೂರು ಮನೆ ಕೆಲಸ ಮಾಡೋಕಾರೆ ಹೆಲ್ಪ್ ಮಾಡಲ್ಲ, ಏನೂ ಇಲ್ಲ. ಚಿಕನ್ ಬೇಡ, ಮಟನ್ ಬೇಡ. ಹಬ್ಬಕ್ಕೆ ಬರಕ್ ಹೇಳು, ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಇವಾಗ ಬೇಡ, ಯಾರು ಬರೋದು ಬೇಡ. ಮಟನ್ ಚಿಕನ್ ಅಂತ ನಾನು ಮಾಡೋದೇ ಇಲ್ಲ.
ಬರ್ತಾರ ನಮ್ಮ ಅಕ್ಕ ಅಲ್ಲ, ನಿಮ್ಮ ಅಕ್ಕ ಬರ್ತಾರದು.
ಅಯ್ಯೋ ಹೌದೇನ್ರಿ, ಅವ್ರು ಬರೋದೇ ಅಪರೂಪ ಕಣ್ರಿ. ಬಾಲ್ಕನಿ ಸ್ಟವ್ ಇಟ್ಕೊಂಡು ಮಾಡ್ತೀನಿ, ಹೋಗ್ರಿ ತಗೊಂಬರ್ರಿ.